ಹಾಕಿದ್ದೀನ
ಏನೇನು ಹಿಂಡಿ ಕೊಟ್ಟಿದ್ರೆ?
ಬೇವಿನ ಹಿಂಡಿ, ಹೊಂಗೆ ಹಿಂಡಿ.
ಹಾಂ.
ಆಮೇಲೆ ತಿರ್ಗಿ ಯಾರೋ ಒಬ್ರು ಬಂದು ಏನು ಮಾಡಿದ್ರು, ಹತ್ತು ಲೀಟ್ರ್ ಬೇವಿನ ಎಣ್ಣೆನೂ ಹೊಂಗೆ ಎಣ್ಣೆ ತಗೊಂಬಂದು ನೀರಲ್ಲಿ ಅದೇನೋ ಒಂದು ಲಿಕ್ವಿಡ್ ಬರ್ತೈತೆ ನೂರು ರೂಪಾಯಿ ಅದು.
ಹಾಂ ಹಾಂ.
ಅದು ಮಿಕ್ಸ್ ಮಾಡ್ಬಿಟ್ಟು ಒಂದು ಮೂರು ಟ್ರಿಪ್ ಕೊಡು ಅಂದರು ಕೊಟ್ಟು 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 ಅಂದ್ರೆ ಏನೂ ಬಂದಿಲ್ಲ ಅದ್ರಾಗೂ.
ಹಾಂ. ಇವಾಗ ಇದು ಗೊಬ್ಬರ ಯೂಸ್ ಮಾಡಿದ್ಮೇಲೆ
ಯೂಸ್ ಮಾಡಿದ್ಮೇಲೆ ಹೂವು ಒಳ್ಳೆ ಕ್ವಾಲಿಟಿನೂ ಬಂತು, ಗಿಡನೂ ನಮ್ಗೆ ನೋಡ್ತಾ ಇದ್ರೆ ಸಂತೋಷ ಐತೆ. ಹ್ಞೂ
ಅದು ಅಂದರೆ ನಿಮ್ಗೆ ಎಷ್ಟು ದಿವಸ ಆದ್ಮೇಲೆ ಚೇಂಜಸ್ ಕಾಣಿಸ್ತಣ್ಣ ಗೊಬ್ಬರ ಹಾಕಿದ್ಮೇಲೆ?
ಹದಿನೈದು ದಿನಕ್ಕೆ ಕಾಣಿಸ್ಬಿಡ್ತು.
ಅಂದರೆ ಒಂದು ನಾಲ್ಕೈದು ತಡಿ ನೀರು ಬಿಟ್ಟಿದ್ರಿ?
ಹ್ಞೂ, ನಾಲ್ಕರಿಂದ ಐದು ತಡಿ ಬಿಟ್ಟಿದ್ವಿ.
ಆಮೇಲೆ ಚೇಂಜಸ್ ಕಾಣಿಸ್ತು.
ಹ್ಞೂ ಹಾಕ್ಬಿಟ್ಟು ನಾವೆಲ್ಲ ಕೆದ್ಕೊಟ್ಬಿಟ್ಟಿದ್ದೀನಿ ಕ್ಲೀನಾಗಿ.
ಅದೇ ಆ ಕಡೆ ಈ ಕಡೆ ಕೊಟ್ಬಿಟ್ಟು ಕೆದಕ್ಬಿಟ್ಟು ಮಣ್ಣು ಲೂಸ್ ಮಾಡಿದ್ರ ಇವಾಗ ಬೇರೆ ಚೆನ್ನಾಗೈತಾ?
ಹ್ಞೂ ಫುಲ್ಲು ತೋಡ್ ನೋಡು ಎಲ್ಲ ಅಂತ ಹೆಂಗೆ ವೈಟ್ ಬಂದೈತೆ.
ನೋಡಿ, ಇವಾಗೆಲ್ಲ ಪೊಂಗ್ತಿರೋದು ವಿಡಿಯೋದಾಗ ಉಸಿರೇ ಬಿಡ್ದಂಗಿದೆ.
ಹ್ಞೂ ಏನೇ ಮಾಡಿದ್ರು ಅದು ಚೆನ್ನಾಗಿ ವರ್ಕೌಟ್ ಕಾಣಿಸಿದ್ರೆ ಅದನ್ನ ತಿರ್ಗಿ ಭ್ರಮೆ ಬಿದ್ದು ಯಾರನ್ನ ಕೇಳ್ತಾರೆ. ಏನಲ್ಲ ಇಲ್ದಿದ್ರೆ ಯಾರು ಕೇಳ್ತಾರೆ?
ಅದನ್ನೆಲ್ಲ ನೀವು ಹೇಳ್ಬೇಕು ವಿಡಿಯೋದಾಗೆ.
ಹ್ಞೂ ಅದನ್ನೆಲ್ಲ ನಾನು ನೀನು ನೀನು
ಅಂದರೆ ನಾ ಸುಳ್ಳು ಹೇಳ್ರಿ ಅಂತ ಹೇಳಲ್ಲ, ನಿಮ್ಗೆ ಅನ್ಸಿರೋ ಸತ್ಯ ಹೇಳ್ರಿ ಅಂತ ಅಷ್ಟೇ.
ಸುಳ್ಳು ಇವಾಗ ಹೇಳಿಲ್ಲ.